ವರ್ಷ ಅಲ್ಲ ರೀ, ಮೂರನೇ ವರ್ಷ ನಡೀತಾ ಇದೆ.
ಎಲ್ಲ ಕಂಪ್ಲೀಟ್ ಮಾಡಿ ಕೊಡ್ತೇನೆ.
ಅಲ್ಲ ರೀ, ಏನ್ ನೀನು ಮಾಡೋದು ಕಾಂಟ್ರಾಕ್ಟ್ರ?
ಇನ್ನೊಂದು ಇಲ್ಲ, ಕಾಂಟ್ರಾಕ್ಟ್ ಮಾಡ್ತಾರೆ, ಅದು ಲೇಬರ್ ಪ್ರಾಬ್ಲಮ್ಸ್ ಒಂದು ಬಿದ್ದಿದೆ ಅಂತ ಹೇಳ್ತಾವ್ರೆ.
ಮಾ ಯಾಕೆ ಮಾಡಿಲ್ಲ ರೇ? ಮಾಡ್ಲಿಲ್ಲ ಅಂದ್ರೆ ಅವ್ರನ್ನ ರೇ ಕಾಂಟ್ರಾಕ್ಟರ್ ಮಾಡ್ತಿದ್ದವ್ನಿಗೆ ಅದೇನೋ ಬ್ಲ್ಯಾಕ್ ಲಿಸ್ಟ್ ಹಾಕ್ಬಿಟ್ಟು ಬೇರೆ ಯಾವನ್ಗೇನೋ ಮಾಡಿಸ್ರಿ.
ನಾನು ಕರೆಸ್ತೇನೆ, ನಾಳೆನೇ ಕರೆಸ್ತೇನೆ. ಅಲ್ಲ, ಲಿಸ್ಟ್ ಕಳಿಸ್ಬಿಟ್ಟಿದೀವಿ
ಅಲ್ಲ ರೀ, ಎಲ್ಲ ಊರೆಲ್ಲ ತೂತಿಕ್ಬಿಟ್ಟು ಹೋಗ್ಬಿಟ್ಟು ಅಧ್ವಾನ ಮಾಡ್ಬಿಟ್ಟಿದ್ದೀರಾ, ಓಡಾಡಕ್ಕಾಗಲ್ಲ.
ಅಣ್ಣ, ಮಾಡಿಕೊಡ್ತೀವಿ
ಇರೋ ಕಾಂಟ್ರಾಕ್ಟ್ ಇದು ಕಾಂಕ್ರೀಟ್ ರಸ್ತೆ ಎಲ್ಲ ಅಧ್ವಾ ಅಧ್ವಾನ ಮಾಡೋ ಅಗದು ಹಾಳು ಮಾಡೋ ಹೊರಟಾಗಿದ್ದೀರಾ.
ಇಲ್ಲ,
ಈ ಸ್ಕೀಮೇ ಅಂದ್ರೆ ಟೋಟಲ್ ಫೇಲ್ಯೂರ್ ಸ್ಕೀಮ್ ಇದು.
ಮಾಡಿಸ್ಕೊಡ್ತೀವಿ ಅಣ್ಣ.
ನಮಗ ಅಲ್ಲಲ್ಲ ಇರೋ ಇದನ್ನು ಹಾಳು ಮಾಡೋ ಪಂಚಾಯತಿಲಿ ಎಷ್ಟೋ ನೀಟಾಗಿತ್ತು ಮೊದ್ಲು.
ಏನಿದೆ
ಒಂದಳ್ಳಿಲ್ಲ ಒಂದ್ರಲ್ಲೂ ಒಂದ್ ಬೋರ್ವೆಲ್ ನೀರಿಲ್ಲ, ಟ್ಯಾಂಕ್ ಲೀಕೇಜ್ ಕಾರ್ಖಾನೆ ಸುರಿತಾ ಇದೆ ನಿಮ್ ಟ್ಯಾಂಕು, ಹ್ಯಾಂಡ್ ಓವರ್ ತಾಂಡಿಲ್ಲ ಕೊಟ್ಬಿಟ್ಟವ್ರೆ ಅಂತ ಹೇಳ್ತೀರಾ. ನಾನೇ ವಿಡಿಯೋ ಕಳಿಸಿದ್ನಲ್ರಿ, ಕಳಿಸಿರ್ಲಿವಾ?
ಕಾರ್ಡ್ ಕರ್ನಾಟಕ
ಕಾರ್ಖಾನೆ ಹೇಳಿದ್ದು ತೂ ನೀವು ಟೆಸ್ಟ್ ಮಾಡಕ್ ನೀರ್ ಬಿಟ್ಟುವಾಗ ನೀರು ಸುರಿತಿತ್ತು ಟ್ಯಾಂಕ್, ನೋಡಿದ್ರ?
ಅಲ್ಲ, ಅದನ್ನೆಲ್ಲ ಗ್ರೋಟಿಂಗ್ ಮಾಡಿಸಿ ಮಾಡಿಸ್ಕೊಡ್ತೀವಣ್ಣ.
ಏನು ಏನ್ ರೋಟಿ ಮಾಡಿದ್ರ? ಅದಕ್ಕೊಂಚೂರು ಸಿಮೆಂಟ್ ಪ್ಯಾಚ್ ಹಾಕ್ಬಿಟ್ರೆ ನೆಕ್ಸ್ಟ್ ಹೇಳ್ರಿ, ಎಷ್ಟ್ ದಿನ ನಿಂತ್ಕೊಂತದೆ?
ಅಣ್ಣ ಅಣ್ಣ ಅದು ಲೀಕೇಜ್ ಮಾಮೂಲಿ ನೀರ್ ಬಿಟ್ಟಾಗ ಕೆಲವೊಂದು ಆಗ್ತಾವಣ್ಣ, ಅದನ್ನು ಗ್ರೋಟಿಂಗ್ ಮಾಡಿ ವಾಟರ್ ಪ್ರೂಫಿಂಗ್ ಮಾಡಿ
ಯಾವನೆಲ್ಲ ನೋಡಕ್ಕಾಗ್ತದ? ಏನ್ ರೇ ಏ ನೀವು ಒಬ್ಬ ಇಂಜಿನಿಯರ್ ಆಗಿ ಹೇಳೋದಂತ ಮಾತಲ್ಲ ಇದು.
ಎಲ್ಲ ಮಾಡಿಸ್ಕೊಡ್ತೇವಣ್ಣ.
ನೀರ್ ಬಿಟ್ಟುವಾಗ ಟ್ಯಾಂಕ್ ತೂತಾಗ್ತವೆ ಅಂತ ಹೇಳೋದ್ ನೀನ್ ನಿನ್ ಶೋಭೆ ತರಲ್ಲ.
ಇಲ್ಲ, ತೂತಲ್ಲ ಅಣ್ಣ, ತೂತಲ್ಲ
ನೀ ನೀನ್ ಹೇಳ್ತಾ ಇರೋದು ಹಂಗೇನೆ.
ಅಣ್ಣ, ತೂತಲ್ಲ
ಟ್ಯಾಂಕ್ ನೀರ್ ಬಿಟ್ಟುವಾಗ ಕೆಲವು ಆತವೆ ಅಂದ್ರೆ ಏನ್ ಅರ್ಥ?
ಅಲ್ಲ, ತೂತಲ್ಲ ನಾನು ಹೇಳ್ತಾ ಇರೋದು.
ಕಳಪೆ ಕಾಮಗಾರಿ ಅಂತನಾ?
ಅದನ್ನ ಅಲ್ಲ, ಅದನ್ನ ಗ್ರೋಟಿಂಗ್ ಮಾಡಿಸಿ ವಾಟರ್ ಪ್ರೂಫಿಂಗ್ ಮಾಡಿಸಿ ಕೊಡ್ತೀವಣ್ಣ.
ಏ ಗೋಟಿಂಗ್ ಮಾಡಿಸಿ ರೀ, ಅದ ನಡೀತದೇನ್ರಿ?
ಅವೆಲ್ಲ ಮಾಡಿದ್ಮೇಲೆ ನೀರ್ ಬಿಡ್ರಿ. ಆಯ್ತಣ್ಣ, ಆಯ್ತು. ಅವೆಲ್ಲ ಮಾಡಿದ್ಮೇಲೆ ನೀರ್ ಬಿಡ್ರಿ.
ನಡೀತದೇನ್ರಿ? ಮಹದೇವಪುರದ ಏನ್ ನೋಡಿದ್ರ ಮೇಡಮ್? ನೋಡಿ ಮೇಡಮ್, ಮಹದೇವಪುರದ ಟೋಟಲ್ ಆಗಿ ಎಲ್ಲ ಅಗದ್ ಬಿಟ್ಟು ಹೋಗಿರೋದು ಇವಾಗವರೆಗೂ ಕಾಂಕ್ರೀಟ್ ಹಾಕಿಲ್ಲ, ಪೈಪ್ ಲೈನ್ ಹಾಕಿಲ್ಲ, ಅವ್ನ್ ಕಾಂಟ್ರಾಕ್ಟರ್ ಬಂದಿಲ್ಲ. ಈ ಅಪ್ಪ ರೆಸ್ಪಾ ಒಂದ್ ಐವತ್ ಸತಿ ಪಂಚಾಯತಿಯಿಂದ ನಾವು ಕರ್ಸಿ ಹೇಳಿದ್ರು ಕ್ರಮನೂ ತಗೊಂಡಿಲ್ಲ, ಏನು ಇಲ್ಲ. ಇಂಥ ಇಂಜಿನಿಯರ್ ನಾವು ಬೇಕು ಆಗಿಲ್ಲ, ಏನ್ ಕಿಟ್ಕೊಂತಾರೋ ಆ ಇಲಾಖೆಯಲ್ಲಿ ನಿಮ್ಮಂತರ್ನ.
ನಾವು ಬ್ಲಾಕ್ ಇಲ್ಲ ಮಾಡ್ಕೊಡ್ತೀವಿ ಬಿಡೋಣ
ಸುಮ್ನೆ ಜನಗಳಿಗೆ ರೋದನೆ ಕೊಡಕ್ರಿ. ಎಲ್ಲಾನ ಎಲ್ಲಾನ ವರ್ಗಾವಣೆ ಮಾಡಿಸ್ಕೊಂಡು ಹೋಗ್ಬಿಡ್ರಿ, ನಮ್ ಕಡೆ ನೀವು ಆಗಲ್ಲ. ಎಂಟ್ಕನಹಳ್ಳಿ ಪಂಚಾಯತ್ ಪೂರ್ತಿ ಫೇಲ್ಯೂರ್ ಪ್ರೋಗ್ರಾಮ್ ಇದು. ಒಂತವು ನೀರಿಲ್ಲ, ಒಂತವು ಪೈಪ್ ಲೈನ್ ಇಲ್ಲ, ಒಂತವು ಕೆಲಸ ನೀಟಾಗಿ ಮಾಡಿಸಿಲ್ಲ. ಅದೇನ್ ನಿಮ್ ಪಾಡಿಗೆ ನೀವು ಕಮಿಷನ್ ಇಸ್ಕೊಂಡು ಸುಮ್ನೆ ಆಗ್ಬಿಡ್ತೀರಾ ಏನೋ.
ಅಣ್ಣ, ನಾವು ಕೆಲಸ ಮಾಡಿಸ್ತೇವೆ, ಮಾಡ್ತೀವಣ್ಣ
ಏ ಊರೇ ಇನ್ನೇನ್ ಹೇಳ್ಬೇಕ್ರಿ? ನಾನೊಬ್ಬ ಜನಪ್ರತಿನಿಧಿಯಾಗಿ ಜನ ಉಗಿತಾರ್ರಿ, ಬರ್ರಿ.
ಅಣ್ಣ. ಓವರ್ ಹೆಡ್ ಟ್ಯಾಂಕ್ಗಳು ಮಾಡಿದೀವಿ, ಪೈಪ್ ಲೈನ್ ಮಾಡಿದೀವಿ ಆಯ್ತಾ
ಏನು ಓವರ್ ಟ್ಯಾಂಕ್, ಏನು ಓವರ್ ಟ್ಯಾಂಕ್ ರೀ? ಒಂದೋ ಎರಡೋ ಮಾಡಿದ್ದೀರಾ, ಇಲ್ಲ ಅಂತ ಹೇಳಲ್ಲ. ಎರಡು ಮಾಡಿದ್ದೀರಾ, ಅದ್ರೊಳಗೆ ಒಂದು ತೂತು, ಒಂದು ಇದು.
ಅಣ್ಣ. ಭಟ್ರಾಳಿಯಲ್ಲಿ ಆಗಿದೆ, ಕೆ ಕೆಂಪಿನಹಳ್ಳಿ ಆಗಿದೆ
ಒಂದ್ ನಿಮಿಷ ಸರ್, ಭಟ್ರಳ್ಳಿಯವ್ರು ಇಲ್ಲೇ ಇದೀವಿ,
ಭಟ್ರಲ್ಲಿ ಇಲ್ಲ ಹೇಳ್ತಾರೆ ನೋಡಿ, ಅವನು ಕೇಶವ ಇಲ್ಲ
ಆಯ್ತಾ.
ಭಟ್ರಳ್ಳಿಯವ್ರು ಇಲ್ಲೇ ಇದೀವಿ.
ಅವನೇ, ಪಟೇಲ್ರು ಇಲ್ಲ ಅವ್ರೆ.
ಇವತ್ತಿನ ನ್ಯೂಸ್ ಪೇಪರ್ ಇವತ್ತಿನ ನ್ಯೂಸ್ ಪೇಪರ್ ಬಂದಿದೆ ವಿಜಯ ಕರ್ನಾಟಕದಲ್ಲಿ. ತಾವು ಒಂದ್ಸರಿ ಗಮನಿಸಿ, ಕಳಿಸ್ತೀನಿ ನಿಮ್ಗೆ ವಾಟ್ಸ್ಆಪ್ ಅಲ್ಲಿ ಇದು ಫಾರ್ವರ್ಡ್ ಮಾಡ್ತೀನಿ. ಜೆ ಜೆ ಎಂ ಕಳಪೆ ಕಾಮಗಾರಿ ಜನಾಕ್ರೋಶ ಓದಿದ್ದೀರಾ? ಬಂದಿದೆ ನಿಮ್ಗೆ ಇವತ್ತಿನ ನ್ಯೂಸ್ ಪೇಪರ್ ವಿಜಯ ಕರ್ನಾಟಕ, ಆಯ್ತಾ? ಇಲ್ಲಿ ಬಂದಿದೆ ನೋಡಿ. ರಸ್ತೆಯಲ್ಲಿ ಪೈಪ್ ಲೈನ್ ಮೀಟರ್ ಹಾಕಿ ಅಳವಡಿಸಿದರು. ಇಲ್ಲಿಯವರೆಗೂ ನಲ್ಲಿ ಅಳವಡಿಸಿಲ್ಲ, ನೀರು ಬಂದಿಲ್ಲ, ಪೈಪ್ಗಳು ನಲ್ಲಿಗಳ ಪೈಪ್ ಒಡೆದು ಹೋಗಿದೆ. ದೊಡ್ಡ ಟ್ಯಾಂಕ್ ನಿರ್ಮಿಸಿದ್ದು ಅದು ಬಿರುಕು ಬಿಟ್ಟು ಅಪಾಯದಲ್ಲಿದೆ. ಒಂದು ಫೋಟೋ ತೆಗೆದುಕೊಂಡು ಹೋದರು ಯಾವುದೇ ಕ್ರಮ ಕೈಗೊಂಡಿಲ್ಲ. ಫೋಟೋ ತೆಗೆದುಕೊಂಡು ಹೋಗಿದ್ದು ಏನಕ್ಕೆ ಅಂದ್ರೆ ಬಿಲ್ ಮಾಡ್ಕೊಳ್ಳಕ್ಕೆ ಅಷ್ಟೇ.
ಸರ್ ನಾವು ಇಲ್ಲ ಇಲ್ಲ ನಮ್ದು ಡಬಲ್ ಸರ್ ಸರ್ ಇದು ಪೇಪರ್ ತಗೊಂಡಿದ್ವಿ.
ಕೊಂಡು ಸರ್ ಇಲ್ಲೇ ಅದು ಚರ್ಚೆ ಆಯ್ತು. ಲೇಟ್ ನಿಮ್ಗೆ ಇನ್ಸ್ಟ್ರಕ್ಷನ್ಸ್ ಇರುತ್ತೆ.
ಅದು ಫೋಟೋಸ್ ಬೇಕಾದ್ರೆ ಇದೆ, ತೋರ್ಸಂದ್ರೆ ತೋರಿಸ್ತೀನಿ. ಜಿ ಪಿ ಎಸ್ ಫೋಟೋಸ್
ಅಲ್ಲ ಸರ್, ಮೀಟಿಂಗ್ ಮಾಡ್ಕೊಂತಾರೆ ಅವ್ರು ಹೋಗ್ತಾರೆ, ಮೀಟಿಂಗ್
ಅಲ್ಲ ಅಲ್ಲ ಲೇಟ್
ಏನ್
ಮಾಡ್ಕೊಂತಾರೆ ಅವ್ರು ಹೋಗ್ತಾರೆ.
ಆಯ್ತು, ಲೇಟ್ ಆಗಿತ್ತು, ನಾನು ಅದಕ್ಕೆ ಲೇಟ್ ಆಗಿತ್ತು.
ನೀವ್ ಏನ್ ಮಾಡಿದೀರಾ, ಏನ್ ಮಾಡಿದ್ರೆ ಇದುವರೆಗೂ ಲಕ್ಷಾಂತರ ರೂಪಾಯಿ ಸರ್ಕಾರದ ದುಡ್ಡನ್ನ
ಬೋರಿನ ಬೆಲೆ ಏನು ಪರಿಹಾರ ಏನ್ ತೊಗೊಂಡಿದ್ರ ಅದಕ್ಕೆ? ಬರೀ ಬೋರಿನ ಬೆಲೆ ಹೊಡೆದಾಕಿ ಇದಾಗಿ ಅಲ್ಲ, ನೀವಿದ್ದೆ ಮೀಟಿಂಗಲ್ಲಿ ಏನ್ರಲ್ಲ.
ಅದು ಗೋರಿನ ಬೆಲೆ ಇನ್ನೊಬ್ಬರು ಇಂಜಿನಿಯರ್ ಇದಾರಣ್ಣ. ನಾನು ಅದೇ ಚರ್ಚೆ ಆಯ್ತು, ಅದ್ರ ಬಗ್ಗೆ ಸ್ಪಾಟ್ ಹೋಗಿ ಸ್ಪಾಟ್ ಹೋಗಿ ಇನ್ಸ್ಪೆಕ್ಷನ್ ಮಾಡಿ ಅದ್ರ ಬಗ್ಗೆ ಏನಿದೆ ತಗೊಂಬನ್ನಿ ಅಂತ ಹೇಳಿ ಕಳಿಸ್ಕೊಡಿ ಅಂತ ಹೇಳಿದ್ರು.
ಈಗ ಗೋರಿ ಮೇಲೆ ಬಿಡಿ, ಅದು ಪಕ್ಕದ ಪಂಚಾಯತಿ. ಈಗ ಭಟ್ರಳ್ಳಿ ನಮ್ದು ಇಂಟ್ಕಳ್ಳಿ ಪಂಚಾಯತಿ. ಟ್ಯಾಂಕ್ ಒಂದ್ಸರಿ ಗಮನಿಸಿದೀರಾ ಬಂದ್ ನೀವು?
ಬಂದಿದ್ದೀನಲ್ಲ ಸರ್, ಬಂದಿದ್ದೀನಿ ಹೇಳಿ ಸರ್.
ಆ ಗಮನಿಸಿದೀರಾ ಒಂದ್ಸರಿ? ಸ್ವಲ್ಪ ಸಿಮೆಂಟ್ ಹಾಕ್ಬಿಟ್ರೆ ಕ್ರಾಕ್ ಸರಿ ಹೋಗ್ಬಿಡುತ್ತಾ? ಬಿಲ್ಡಿಂಗ್ ಯಾರ ಬಿದೋದ್ರೆ ಯಾರ ಮೇಲಾದ್ರೂ ಕೆಳಗಡೆ ಕ್ರಾಕ್ ಬಂದಿರೋ ಸಿಮೆಂಟ್ ಹಾಕ್ತೀರಾ, ನೀವು ಬಿಲ್ ಮಾಡ್ಕೊಂತೀರಾ, ಹೋಗ್ಬಿಡ್ತೀರಾ?
ಸರ್ ಸರ್ ಬಂದ್ ಬಂದಿದ್ದೀನಿ ನಾನು, ಮೂರು ದಿನ ಟೈಮ್ ಕೊಡಿ ಸರ್. ನೀವು ಬನ್ನಿ, ನೀವು ಬನ್ನಿ ಸರ್, ನಾನು ಮೂರು ದಿವಸ ಬಿಟ್ಟು ನಾನು ಬರ್ತೀನಿ ಆಯ್ತಾ?
ಅಲ್ಲ ಸರ್, ನಾವು ಹೋಗ್ತೀವಿ, ನಾವು ಹೋದಾಗ ಬಿಲ್ಡಿಂಗ್ ಬೀಳಲ್ಲ, ಬೇರೆ ಟೈಮಲ್ಲಿ ಬಿದೋದ್ರೆ ಏನ್ ಮಾಡ್ತೀರಾ?
ಏನಿರಲಿ ಸಮಸ್ಯೆ ಬಗೆಹರಿಸೋಣ ಸರ್, ಸಮಸ್ಯೆ ಬಗೆಹರಿಸ್ತೀವಿ ಸರ್.
ಅದೇ ಇದೇ ಇದನ್ನೇ ಹೇಳೋದ್ ನೀವು.
ಎಷ್ಟ್ ದಿನದಲ್ಲಿ ಹರಿಸ್ತೀರಿ? ಮಹದೇವಪುರದ ಸಮಸ್ಯೆನ ಮೂರು ವರ್ಷದಿಂದ ಹೇಳ್ತಿದ್ದೀವಿ, ಎಷ್ಟು ದಿನ ಬೇಕಪ್ಪ?
ಹದಿನೈದು ದಿವಸದಲ್ಲಿ ಬಗೆಹರಿಸ್ತೀವಿ.
ಇಲ್ಲ ಅಂದ್ರೆ ಟ್ರಾನ್ಸ್ಫರ್ ಮಾಡಿಸ್ಕೊಂಡು ಹೊರಟೋತ್ಯಾ?
ಹಾಗೆ ಹಾಂ ಓಕೆ ಇಲ್ಲ, ಮಾಡಿಸ್ಕೊಡ್ತೇನೆ, ಗ್ಯಾರಂಟಿ ಹದಿನೈದು ದಿವಸ ಮಾಡಿಸ್ಕೊಡ್ತೀನಿ.
ಹದಿನೈದು ದಿನದೊಳಗೆ ಆಗ್ಲಿಲ್ಲ ಅಂದ್ರೆ ಗ್ಯಾರಂಟಿನಾ ಹೇಳ್ಬಿಡಿ. ಹಾ ಸರಿ ಆಯ್ತಪ್ಪ.
ಸರ್ ಒಂದ್ ನಿಮಿಷ, ಗೈಡ್ ಲೈನ್ಸ್ ಪ್ರಕಾರ ಎಷ್ಟು ಡಿಸ್ಟೆನ್ಸ್ ಕೊಡ್ಬೇಕು ಒಂದು ಸೈಟ್ಗೆ? ಈಗ ಯಾವ್ದಾದ್ರು ಪಕ್ಕದಲ್ಲಿ ಒಂದು ಸೈಟ್ ಇರುತ್ತೆ, ರೆವಿನ್ಯೂ ಸೈಟ್ ಇರುತ್ತೆ, ನೀವು ಎಷ್ಟು ಗ್ಯಾಪ್ ಕೊಡ್ಬೇಕು ಗೈಡ್ ಲೈನ್ಸ್ ಪ್ರಕಾರ?
ಅಂದ್ರೆ
ನಿಮ್ ಗೈಡ್ ಲೈನ್ಸ್ ಪ್ರಕಾರ ಹೇಳಿ
ಸದ್ಯ ನಾನು ಹೇಳೋದು ಕೇಳಿ.
ಸರ್. ಸುಮ್ನೆ ತಪ್ಪು ಮಾಹಿತಿ ಕೊಡ್ಬೇಡಿ ಸಭೆಗೆ.
ಈಗ ಇದು ಯಾವ್ದು ಶಾಂತಿನಗರದ, ಒಂದ್ ನಿಮಿಷ ಒಂದ್ ನಿಮಿಷ
ಒಂದ್ ಮನೆಯಿಂದ ಮನೆಗೇನೆ ಒಂದೂವರೆ ಅಡಿ ಎರಡು ಅಡಿ ಗ್ಯಾಪ್ ಇರುತ್ತೆ, ಆಯ್ತಾ?
ಒಂದು ನಿಮಿಷ ಹೇಳಿ ಸರ್. ಶಾಂತಿನಗರ ವಿಚಾರದಾಗೆ ನೀವು ಮಾತಾಡ್ತಾ ಇದ್ದೀರಲ್ವಾ?
ಹೌದು,
ಖಂಡಿತ ಅಲ್ವಾ? ಇಡೀ ನಾವು ಎಲ್ಲಾ ಕಡೆ ವಿಲೇಜ್ ಅಲ್ಲಿ ಎಲ್ಲಾ ಕಡೆ ಜಾಗ ಕೇಳಿದಿವಿ ಅಲ್ವಾ? ಜಾಗ ಎಲ್ಲಿ ಸಿಗ್ಲಿಲ್ಲ ಆಯ್ತಾ? ಅಲ್ಲಿ ಸಿಕ್ತು, ಅಲ್ಲಿ ಮೂರ್ ಅಡಿ ಜಾಗ ಬಿಟ್ಟಿದೀವಿ ನಾವು.
ಮೂರಡಿ ಇದೆಯಾ ಗ್ಯಾಪ್ ಇದೆಯಾ ಅಲ್ಲಿ?
ಮೂರ್ ಅಡಿ ಇದೆ, ಮೂರ್ ಅಡಿ ಇದೆ. ನಾವು
ಈಗ ಅಧ್ಯಕ್ಷರು ಸ್ಪಾಟ್ ಬಂದಿದ್ರು, ಅಧ್ಯಕ್ಷರು ನೋಡಿದಾರೆ, ಅವ್ರಿಗೂ ಗೊತ್ತು.
ಅಧ್ಯಕ್ಷರು ಬಂದಿದ್ದಾರೆ, ಅಧ್ಯಕ್ಷರು ಬಂದಿದ್ದಾರೆ, ನಾನು ಹೋಗಿದ್ದೀನಿ, ಅಣ್ಣವರು ಇದ್ರು ಅವತ್ತು ಮೆಜರ್ಮೆಂಟ್ ಮಾಡಿದ್ರು ಸರ್, ರಾಜಣ್ಣವರು ಇದ್ರು ಅವರ, ಮತ್ತೆ ಪಟೇಲ್ರು ಇದ್ರು, ನಮ್ಮ ರುದ್ರೇಶ್ ಅಣ್ಣವರು ಇದ್ರು.
ಹ್ಮ್ ಆಯ್ತು.
ನಾವು ಆ ಟ್ಯಾಂಕ್ ಮೇಲೆ ಯಾವ್ದು ನಿಮ್
ನೀವು ಅಲ್ಲ, ಇರಿ ಇರಿ ಒಂದ್ ನಿಮಿಷ. ಈ ಸ್ಪಾಟು ಅವ್ನ ಕಾಂಟ್ರಾಕ್ಟ್ ಬಂದಾಗ ಮಾರ್ಕ್ ಮಾಡುವಾಗ ಮೂರಡಿ ಸಾಕು ಅಂತ ಬಿಡಿಸಿದ್ರ. ನಾವು ಅಧ್ಯಕ್ಷರು ಬಂದಾಗ ಏನ್ ಹೇಳ್ತೀರಾ, ಮೂರ್ ಮೀಟರ್ ಇರ್ಬೇಕು ಸೈಟ್ ನಿಂತ ಇದು ಅಂತ ಅಲ್ಲಿಗೆ ಹೇಳ್ತೀರಾ ಕೆಲಸ ಮಾಡೋದು.
ಮೂರ್ ಮೀಟರ್ ಅಂತ ನಾನು ಹೇಳಿಲ್ಲ, ಮೂರ್ ಅಡಿ ಅಂತ ಹೇಳಿದ್ದು.
ನೀವ್ ಹೇಳಿದ್ರಲ್ಲ ಸೈಟ್ ನೊಂದ್ ಬಂದಾಗ
ಈಗ ಮನೆ ಅವ್ರ ಮನೆ ಮೇಲೆ ಬರಲ್ಲ ಟ್ಯಾಂಕ್ ಯಾವತ್ತು. ರೈಲಿಂಗ್ಸ್ ಬರುತ್ತಣ್ಣ, ರೈಲಿಂಗ್ಸ್ ಹತ್ತಕ್ಕೆ
ರೈಲಿಂಗ್ಗೆ ಬರ್ಲಿ, ಇನ್ನ ಹತ್ತಡಿ ಜಾಗ ಐತಲ್ಲ, ಇನ್ನ ಮೂರಡಿ ತಗೊಂಬೇಕಾಯ್ತು. ಸೈಟ್ ಒಂದ್ ಕಡೆ ಇನ್ನೆರಡು ಅಡಿ ಬಿಡ್ಬೇಕಾಯ್ತು. ಏನಾಗಿತ್ತು ನಿಮ್ಗೆ?
ನೋಡೋಣ. ಈಗ ಫೌಂಡೇಶನ್ ನೋಡಿ, ಎಕ್ಸವೇಷನ್ ಮಾಡುವಾಗ ನೋಡ್ಲಿಲ್ಲ ಆಯ್ತಾ?
ಅಲ್ಲಿ ಮಾರ್ಕ್ ಮಾ ಕೇಳಿ, ಇಲ್ಲಿ ಮಿಸ್ಗೈಡ್ ಮಾಡೋರು ನೀವು. ಈಗ ಬಂತಪ್ಪ ಮಾರ್ಕ್ ಮಾಡುವಾಗ ನೋಡ್ಬೇಕಾಯ್ತಲ್ಲ ನೀವು.
ಸ್ಟೀಲ್ ಕಂಟಿ ಎಲ್ಲ ಫೌಂಡೇಶನ್ ಮಾಡಿ ಎಲ್ಲ ರೀಫಿಲ್ಲಿಂಗ್ ಆರ್ ದಿವಸ ಆದ್ಮೇಲೆ
ಸರಿ ಸರ್, ಸರಿ. ಈಗ ಸೈಟ್ ಅಲ್ಲಿ ಪಕ್ಕದಾಗದೆ ಖಾಸಗಿ ಜಾಗ ಆ ಕಡೆ ಇರ್ತದೆ, ಒಂದ್ ಕಡೆ ಇನ್ನೆರಡು ಅಡಿ ಬಿಡಿ. ಆಗ ಮಾರ್ಕ್ ಮಾಡೋದು ನೀವೇ ತಾನೇ ಹೋಗೋದು ಫಸ್ಟು. ಹಾ, ನೀವ್ ಹೇಳ್ಬೇಕು ತಾನೆ ಕರೆಕ್ಟಾಗಿ.
ಹೌದಣ್ಣ, ನಾವೇ ಮಾರ್ಕ್ ಮಾಡಿದೀವಿ, ನಾವೇ ಮಾರ್ಕ್ ಮಾಡಿದ್ವಿ, ಪಿ ಡಿ ಎಸ್ ಅವ್ರಿಗೂ ಹೇಳಿದ್ವಿ, ಮಾರ್ಕ್ ಮಾಡೋರು ಹೇಳಿದ್ವಿ, ಫೌಂಡೇಶನ್ ಮಾಡೋರು ಹೇಳಿದ್ವಿ.
ತಿರ್ಗಾ ಸೈಟ್ ಒಂದ್ ಬಂದು ಗಲಾಟೆ ಮಾಡ್ಬಿಟ್ಟು ಇರಿ ಸರ್, ಇರಿ ಇರಿ ಇರಿ. ಪಿ ಡಿ ಒ ಏನ್ ಮಾಡ್ತಾರೆ ನೀವಿರ್ರಿ. ಇಂಜಿನಿಯರ್ ಪ್ಲಾನ್ ಮಾಡೋರು ಮಾರ್ಕ್ ಮಾಡೋರು ನೀವು. ಇಂಜಿನಿಯರ್ ಪಿ ಡಿ ಒ ಮೇಲೆ ಯಾಕೆ ಹೇಳ್ತಿ ನೀವು? ನೀವು ಹೋದಾಗ ಸ್ವಲ್ಪ ಇರಿ ಸರ್, ಸ್ವಲ್ಪ ಇರಿ.
ಅಲ್ಲ ಅಲ್ಲ, ನಾನು ಗಮನಕ್ಕೆ ತಂದಿದೀವಿ ಅಂತ ಹೇಳಿದ್ದು.
ನೀವು ಮಾರ್ಕ್ ಮಾಡುವಾಗ ಸೈಟ್ ಒಂದು ಅಲ್ಲಿ ಜಾಗ ಇಲ್ದಿ ಬೇಡ, ಜಾಗ ಇದ್ದು ಏ ಇನ್ನೆರಡು ಅಡಿ ಕಡೆ ಬಿಡ್ರಿ, ಆ ಕಡೆ ತಗೊಳ್ರಿ ಅಂತ ನೀವು ಹೇಳ್ಬೋದಾಯ್ತಲ್ಲ.
ಅವ್ನು ತಕರಾರು ಮಾಡಿದಾಗ ಬಂದು ಇನ್ ಮೂರ್ ಮೀಟರ್ ಇರ್ಬೇಕ್ರಿ ಅಂತ ಅವ್ನಿಗೆ ಎತ್ತಿಕ್ತೀವಿ ನೀವು.
ಮೂರ್ ಮೀಟರ್ ಅಲ್ಲ, ಮೂರ್ ಅಡಿ ಆಯ್ತು ಜಾಗ ಮೂರ್ ಮೀಟರ್ ಅಂತ ಹೇಳಿಲ್ಲ.
ಸೈಟ್ನವ್ನಿಗೆ ಎಲ್ಲಾ ಕೆಲಸ ನೀವೇ ಮಾಡ್ತೀರಿ. ಆಮೇಲೆ ಇರಿ, ಇರಿ,
ಸುಮ್ನೆ ತಪ್ಪು ಮಾಹಿತಿ ಕೊಡ್ಬೇಡಿ. ಮೂರಡಿ ಬಿಟ್ಟಿದ್ರೆ ನಾನು ಇಲ್ಲಿ ಬಂದು ಮಾತಾಡೋ ಅವಶ್ಯಕತೆನೇ ಇರ್ಲಿಲ್ಲ.
ಸರ್ ಬನ್ನಿ, ನಾಳೆನೇ ಬನ್ನಿ ಆಯ್ತಾ?
ನೋಡಿದಾರೆ ಕೇಳಿ, ಒಂದಡಿ ಗ್ಯಾಪ್ ಕೊಟ್ಟಿದ್ದೀರಾ ಅಷ್ಟೇ. ಅಲ್ಲಿ ಒಂದಡಿ ಗ್ಯಾಪ್ ಬಿಟ್ಟಿದ್ದೀರಾ?
ಒಂದಡಿ ಇಲ್ಲ ಸರ್.
ಒಂದಡಿ ಗ್ಯಾಪ್ ಕೊಟ್ಟಿದ್ದೀರಾ ಅಷ್ಟೇ ನೀವು.
ಇರೋಣ ಒಂದ್ ನಿಮಿಷ. ಮಲ್ರಪ್ಪ ನೋಡಿ ಏನಾಯ್ತು ಸರ್?
ಓವರ್ ಟ್ಯಾಂಕ್ ಜಾಗನೇ ಕೊಡ್ಲಿಲ್ಲ.
ಓವರ್ ಟೈಮ್ ಇರ್ಲಿ, ಒಂದ್ ನಿಮಿಷ ಸರ್ ಅಧ್ಯಕ್ಷರೇ. ಓ ರೋಡ್ ಎಲ್ಲ ಅಗದು ಬಿಟ್ಟು ಒಂದು ಪೈಪು ಜಾಯಿಂಟ್ ಹಾಕಿಲ್ಲ, ಎರಡು ವರ್ಷ ಆಯ್ತು. ನೆಲ್ಲಿಗಳು ಹಾಕವ್ರೆ, ಬಂದ್ರೆ ಒಂದ್ ಫೋಟೋ ತಕೊಂಡ್ರೆ ಬಿಲ್ ಮಾಡ್ಕೊಟ್ಬಿಟ್ರೆ ನಮ್ಗೆ. ಓವರ್ ಟ್ಯಾಂಕಿಗೆ ಎಷ್ಟು ಜಾಗ ಬೇಕು ನಿಮ್ಗೆ?
ಕೊಡ್ಸಿ ನಾನು ನಾಳೆ
ಏ ನೀವು ಸುಮ್ಮನಿರ್ರಿ, ನೀವೆಲ್ಲ ಇಲ್ಲಿ ಕೇಳಬೇಡ. ನೀವು ಚಿಕ್ಕಣ್ಣರು ಹೇಳ್ದೆ, ನಾನು ಚಿಕ್ಕಣ್ಣರು ಒಂದಿನ ಪಂಚಾಯತಿ ಗಲಾಟೆ ಮಾಡಿದ್ವಿ, ಪಾಯಿಂಟ್ ಹಾಕೊಂಡು ನಾನು ಬಂದ್ ಟ್ಯಾಂಕ್ ಕಟ್ಟಿದ್ಮೇಲೆ ಕಲೆಕ್ಷನ್ ಹಾಕಂತೀನಿ ಅಂತ ಕಾಂಟ್ರಾಕ್ಟ್ ಕೊಟ್ಟೋದ. ನಮ್ಮೂರ್ನ ಕಾಂಟ್ರಾಕ್ಟ್ ನಾವನ್ನ ಸತ್ತೋದ್ನ.
ಇದಾರಲ್ಲ ಸರ್?
ಇವಾಗ ಏನ್ ಮಾತಾಡಿದೀರ ಅವ್ರ?
ಇದಾರೆ ಇದಾರೆ.
ಅವ್ರು ಹೇಳೋದು ನೀನ್ ಹೇಳೋದು.
ಅಲ್ಲಲ್ಲ, ಇದಾರ ಜೀವದಾಗ ಅವ್ರ ಜೀವದಾಗ ಅವ್ರ ಸರ್?
ಅಣ್ಣ ನಾನು ಮಾಡಿಸ್ಕೊಡ್ತೀನಿ ಆಯ್ತಾ?
ಏ ನೀವು ಮಾಡ್ಸೋ ಕೆಲಸ ಬೇಡ ನೀನು. ನಾ ಜೀವದಾಗ ಅವನ
ಖಂಡಿತ ಬೇಡ.
ಯಾಕೆ ಇಂಥ ಕುಲ್ಗೆ ಕೆಲಸ ಮಾಡ್ತೀರಾ ನೀವು?
ಕಿತ್ತಾಕ್ಬಿಟ್ರೆ ಸಾಕು ಅನ್ಸ್ಬಿಟ್ಟದೆ.
ಎಷ್ಟು ಜಾಗ ಬೇಕು ಸಿಎ ಜಾಗ ನಿನ್ಗೆ?
ನಮ್ಮೂರಲ್ಲಿ
ನಮ್ ಪಿ ಡಿ ಅವ್ರು ಹದಿನಾರು ಸಾರಿ ಕರ್ಸಿ ನಾವು ಜಾಗ ಗುರ್ತಿಗೆ ಮಾಡಿದೀವಿ.
ನಮ್ಮೂರಲ್ಲಿ ಕೈ ಇಕ್ಸಿಲ್ಲ.
ನೀನು ಟ್ಯಾಂಕ್ ಜಾಗ ತೋರಿಸಿಲ್ಲ ಅಂತ ಪಬ್ಲಿಕ್ ನಾಗ ಹೇಳ್ತಾ ಇದ್ದೀನಿ.
ಅಲ್ಲ, ರೇಟಿಂಗ್ ಅಲ್ಲಿ ಕೊಟ್ರೆ ತಾನೇ ಮಾಡೋದು.
ರೈಟಿಂಗ್ ಕೊಡಕ್ ರೆಡಿ ಇದ್ರೆ ನಿಮ್ಗೆ ಜವಾಬ್ದಾರಿ ಇಲ್ವಲ್ಲ?
ನಾವು ನೀವು ಹೋಗಿದ್ದೀವಿ.
ಇದೇ ಜಾಗ ಇಪ್ಪತ್ತು ಜಾಗವೇ ಮಲ್ಲರ
ಅಟ್ಲೀಸ್ಟ್ ಇವಾಗ ನೆಕ್ಸ್ಟ್ ನಾವು ಮೀಟಿಂಗ್ ಮಾಡ್ತೀವಲ್ವಾ, ಇದಾದ್ಮೇಲೆ ಜನರಲ್ ಮೀಟಿಂಗ್ ಮಾಡ್ತೀವಲ್ವಾ, ಅಟ್ಲೀಸ್ಟ್ ಎಲ್ಲ ನೀವು ಕಾಂಟ್ರಾಕ್ಟರ್ಗಳನ್ನ ಕರೆಸಿ ಸರ್.
ಕರ್ಸ್ತೇನೆ ಬಿಡಿ.
ಇಪ್ಪತ್ತೆಂಟು ಮೂವತ್ತಲ್ಲಿ ಕೆಲಸ ಹದಿನೈದು ಇಪ್ಪತ್ತು ಜನ ಕಾಂಟ್ರಾಕ್ಟರ್ ಇದ್ದಾರೆ, ಕರ್ಸಿ ಸರ್ ಅವ್ರನ್ನ.
ಒಂದ್ ಮೀಟಿಂಗ್ ಮಾಡಿದೆ,
ಅಟ್ಲೀಸ್ಟ್ ಮೆಂಬರ್ಗಳ ಮುಂದೆ ಫೇಸ್ ಟು ಫೇಸ್ ಕುತ್ಕೊಂಡ್ರೆ ಏನ್ ಸಮಸ್ಯೆ ಇದೆ, ಏನ್ ಮಾಡ್ಬೋದು ಅಂತ ಅಂದ್ಬಿಟ್ಟು ಪಂಚಾಯತಿ ಪಿ ಡಿ ಇರ್ತಾರೆ, ಮೆಂಬರ್ಗಳು ಇರ್ತಾರೆ.
ಅಲ್ಲ, ಬಿಲ್ ಎಲ್ಲ ಕೊಟ್ಬಿಟ್ಟಿದ್ದೀರಾ?
ಮೀಟಿಂಗ್ ದಿವಸ ಬಂದ್ರೆ
ಇಲ್ಲ ಇಲ್ಲ ಅಣ್ಣ.
ಬಿಲ್ ಕೊಟ್ಟಿಲ್ಲ ತಾನೇ?
ಮೀಟಿಂಗ್ ದಿವಸ
ನಾನು ಕರೆಸ್ತೀನಿ ಬಿಡೋಣ, ಕರೆಸ್ತೀನಿ. ಒಂದ್ ಟೈಮ್ ಕೊಡಿ, ಒಂದ್ ಮೂರ್ನಾಲ್ಕು ದಿವಸ ಟೈಮ್
ಒಂದ್ ನಿಮಿಷ, ನಮ್ಮ ಮೀಟಿಂಗ್ ಎಲ್ಲಾರು ಹಾಜರು ಮಾಡ್ತೀರಿ, ನಾವ್ ಏನು ಕುಂದು ಕೊರತೆ ಕೇಳ್ಕೊಂತೀವಿ ಅಂತ ನೀವೇನ ಗಮನ ಹರಿಸಿದ್ರ?
ಬಂದಿಲ್ಲ ಇದುವರೆಗೂ.
ಅಧ್ಯಕ್ಷ ಒಂಬತ್ತು ತಿಂಗಳಾಗ ನನ್ಗೆ ಡೇಟ್ ಬರ್ಕೊಂಡಿದ್ರು, ಒಂಬತ್ತು ತಿಂಗಳಾಗ ನಿಮ್ಗೆ ಹೇಳಿ. ಇವತ್ತು ಹೇಳ್ತಾ ಇದ್ದೀರಾ ಕಾಂಟ್ರಾಕ್ಟ್ ಹಾಕ್ತೀನಿ ಅಂತ ನೀವು ಹೇಳ್ತಾ ಇದ್ದೀರಾ.
ಒಂದೇ ಸರಿ ಬರಲ್ಲ, ಅವ್ರು ಏನೋ ಕಲ್ತಾರೆ. ಮೂರ್ನಾಲ್ಕು ಜನ ಕರ್ಕೊಂಡ್ ಬರೋ
ಮೂರ್ನಾಲ್ಕು ಜನ ಅಲ್ಲ ಸರ್,
ಸರ್, ಈಗ
ಮೂರ್ನಾಲ್ಕು ಜನ ವಿಲೇಜ್ ವಿಲೇಜ್ ವೈಸ್ ಎಲ್ಲ ಕಂಪ್ಲೀಟ್ ಮಾಡ್ತಾನೆ ಒಂದ್ ಹದಿನೈದು ದಿವಸದಲ್ಲಿ.
ಯಾಕೆ ಕೆಲಸ ಮಾಡ್ತೀರಾ ಸರ್ ಸುಮ್ನೆ?
ಸರ್ ನಮ್ಮ ಇಡೀ ಪಂಚಾಯತ್ ಇರೋದೇ ಒಂದ್ ಎಂಟು ಜನ ಇರ್ಬೋದು.
ಹದಿನೈದು ದಿವಸ ಮಾಡ್ತಾರೆ.
ಇಲ್ಲ ಅಣ್ಣ, ಜಾಸ್ತಿ
ನಮ್ಮ ಪಂಚಾಯತಿ ಸರ್,
ನಮ್ಮ ಎಂಟು ಪಂಚಾಯತಿ ಅಷ್ಟ್ ಜನ ಕರೀರಿ ಸರ್.
ಜಾಸ್ತಿ ಇದೆ. ಕರಿತೀನಿ ಕರಿತೀನಿ ಒಂದ್ ಮೂರ್ನಾಲ್ಕು ಜನ ಮೂರ್ನಾಲ್ಕು ಜನ ಬ್ಯಾಚ್
ಅಟ್ಲೀಸ್ಟ್ ಅವ್ರು ಬಂದ್ರೆ ಅವ್ರ ಪ್ರಾಬ್ಲಮ್ ಏನು, ನಮ್ ಪ್ರಾಬ್ಲಮ್ ಏನು ಅಂತ ಅಂದ್ಬಿಟ್ಟು ಇಬ್ರು
ಈಗ ನಮ್ಮ ಪಂಚಾಯ್ತಿ ಕರೆದ್ಬಿಡಿ, ಮೆಂಬರ್
ಅಟ್ಲೀಸ್ಟ್ ಸೌಹಾರ್ದಯುತವಾಗಿ
ನೀವು ಕಾಂಟ್ರಾಕ್ಟ್ಗಳು ಯಾವತ್ತು ಕರ್ಕೊಂಡ್ಬರ್ತೀರ ಒಂದ್ ಡೇಟ್ ಕೊಟ್ಬಿಡಿ.
ಮುಗ್ಸೋಣ.
ಕೊಟ್ಬಿಡಿ, ಎಲ್ಲ ಮೆಂಬರ್ ಕರೀತಾರೆ.
ಸರಿ ಸರಿ ಸರ್.
ಸಪರೇಟ್ ಮಾಡ್ಬಿಡಿ, ಮೀಟಿಂಗ್ ದಿವಸ ಬೇಡ, ಒಂದ್ ಡೇಟ್ ಹೇಳಿ.
ಸರ್ ನೀವು ಯಾವ ಡೇಟ್ ಕೊಡಲ್ಲ, ಸುಮ್ನೆ ಇಲ್ಲೇನೆ ಇಷ್ಟು ಜನದ ಮುಂದೆನೆ ಡೇಟ್ ಡೇಟ್ ಕೊಡಕ್ ಆಗ್ತಾ ಇಲ್ಲ ನಿಮ್ಗೆ.
ಕೊಡ್ತೀನಿ ಸರ್. ನಾವು
ಯಾವ ರೀತಿ ಕೆಲಸ ನೀವು ಕಂಪ್ಲೀಟ್ ಮಾಡ್ಬೋದು ಅದನ್ನ?
ವ್ಯವಸ್ಥೆಯಲ್ಲಿ ತಪ್ಪಿಸ್ಕೊಳ್ಳುವಂತ ವ್ಯವಹಾರ ಮಾಡಲ್ಲ ಸರ್.
ಸರ್ ನಿಮ್ ಪ್ರತಿಯೊಂದು ಮಾಡಿರೋದು ಅದನ್ನೇನೆ.
ಅಧ್ಯಕ್ಷರನ್ನ ಖಂಡಿತ ಕರೆಸ್ತೀನಿ.
ಮತ್ತೆ ಒಂದು ಡೇಟ್ ಕೊಡಿ.
ಈಗ ಬಟ್ ಬಟ್ಟಳ್ಳಿದು ಬಟ್ಟಳ್ಳಿ ಕ್ರ್ಯಾಕ್ ಬಂದಿದೆ, ಓವರ್ ಟ್ಯಾಂಕ್ ಕ್ರ್ಯಾಕ್ ಬಂದಿದೆ, ರೆಡಿ ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರಿ.
ಒಂದು ಡೇಟ್ ಕೊಡಿ.
ಈ ಕಾಂಟ್ರಾಕ್ಟರ್ ಒಟ್ಟಾಗಿದ್ದಾರೆ ಪೇಮೆಂಟ್ ತಗೊಂಡು. ನಿಮ್ ಲಾಸ್ಟ್ ಟೈಮ್ ಕೇಳಿದಾಗ್ಲೂ ಇದು ಬಂತು, ಇದು ಬಂತು, ಇದು ಬಂದಿದ್ಕೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ.
ಪಂಚಾಯತಿ ಹ್ಯಾಂಡ್ ಓವರ್ ಕೊಟ್ಟಿದ್ದಾರೆ.
ಮೂರ್ ದಿವಸ ಕೊಡಿ ಟೈಮು, ಬರ್ತೀನಿ, ನಾನು ಬರ್ತೀನಿ, ಬನ್ನಿ, ಏನಾಗಿದೆ ನೋಡೋಣ.
ಹಾಗೇನಲ್ಲ, ಎಫ್ ಡಿ ಇಟ್ಟಿರ್ತಾನೆ ಅವನು. ಏನ್ ಸರ್ ಹೇಳಿ ಸರ್?
ಎಫ್ ಡಿ ಇದೆ, ಎಫ್ ಡಿ ಇದೆ.
ಎಫ್ ಡಿ ಇಟ್ಟಿರ್ತಾರೆ.
ಇ ಎಂ ಡಿ ಇಟ್ಟಿರ್ತಾನೆ.
ಇ ಎಂ ಡಿ ಇಟ್ಟಿರ್ತಾರೆ, ಯಾವುದೇ ಕಾರಣ ಕೊಟ್ಟು.
ಅವನೇನೇ ಆದ್ರೂ ಕೂಡ ಅದು ಜವಾಬ್ದಾರಿ ಅವ್ರಿಗೆ ಆಗ್ತದೆ.
ಅಲ್ಲಪ್ಪ, F S
Last time
F S C ಅವನೇನು ಬ್ಯಾಂಕ್ ಬ್ಯಾಂಕ್
ಇಟ್ಟಿದೆ, ಇದೆ, ಅದು ಡಿಪಾಸಿಟ್ ಇದೆ ಅವ್ರದ್ದು.
ಈಗ ಈಗ ಹೆಂಗ್ ಗೊತ್ತಾ, ಲಾಸ್ಟ್ ಟೈಮ್ ಅಲ್ಲಿ ಬಿದ್ಲೂರಲ್ಲಿ, ಅಣ್ಣ ಒಂದ್ ನಿಮಿಷ, ಲಾಸ್ಟ್ ಟೈಮ್ ಬಿದ್ಲೂರಲ್ಲಿ ಇದೇ ಟೈಪ್ ಕೇಶವು, ಲಾಸ್ಟ್ ಟೈಮ್ ಬಿದ್ಲೂರಲ್ಲಿ ಒಂದು ಟ್ಯಾಂಕ್ ಬಿದ್ದೋದಾಗ ಕೂಡ ಅವ್ರ ಮೇಲೆ ಮುರಳಿ ಮೇಲೆ ಎಫ್ ಐ ಆರ್ ಆಗ್ತದೆ. ಹೇಳಿ ಸರ್ ಅದು.
ಆಗತ್ತೆ, ಎಫ್ ಆರ್ ಆಗತ್ತೆ ಸರ್.
ಹಾ.
ಅವ್ರು ಕೆಲಸ ಮಾಡೋದಿಲ್ಲ ಅಂದ್ರೆ
ಎಫ್ I R
ಈಗ ಒಂದು ಮಾತ್ರ ಪಿ ಡಿ ಒ ಹತ್ರ ಅಧ್ಯಕ್ಷ ಹತ್ರ ಬರ್ತೀರಾ, ಇನ್ನು ಪಾರ್ಟ್ ಬಿಲ್ಗಳೆಲ್ಲ ನೀವು ನೀವೇ ಪೇಮೆಂಟ್ ಮಾಡ್ತೀರಾ.
ಸರ್ ಈಗ ಫೈನಲ್ ಬಿಲ್ ಯಾವುದು ಇಲ್ಲ ಸರ್.
ಅದಲ್ಲ, ನಾನು ನಾನು ಹೇಳೋದಕ್ಕೆ ಅರ್ಥ ಹೇಳಿ. ಈಗ ಪಾರ್ಟ್ ಬಿಲ್ಗಳೆಲ್ಲ ನೀವೇನೋ ಪಂಪ್ ಆರ್ಟಿಸ್ಟ್ ಮಾಡೋದು, ಇದು ಮಾಡೋದು, ಅವೆಲ್ಲ ಬಿಲ್ಗಳು ಕೊಟ್ಕೊಂಡು ಹೋಗ್ತಾ ಇರ್ತೀರ ನೀವು. ಫೈನಲ್ ಬಂದೇ ಬರ್ತದೆ. ನೀವು ಬಹುಶಃ ninety per ninety nine percent ಮೊದಲೇ ಕೊಟ್ಬಿಟ್ಟಿರ್ತೀರ. ಇನ್ನು ಸುಮ್ಮನೆ hand over E M D ವಾಪಸ್ ತರಕ್ಕೆ ಅಲ್ಲ, ಎಫ್ ಎಸ್ ಟಿನ ಕೆಲಸ ಕಂಪ್ಲೀಷನ್ಗೆ ಇಲ್ಲಿಗೆ ಬರ್ತೀರಾ. ಅವ್ನು ಮೊದಲೇ ಪೇಮೆಂಟ್ ಮಾಡ್ಬಿಡ್ತೀರ ನೀವು ಜಾಸ್ತಿ ಜಾಸ್ತಿ, ಹಾಗಾಗಿ ಅವ್ನು ಬರೋದಿಲ್ಲ. ನೀವು ಪೇಮೆಂಟ್ ಹಿಡಿದು ಇಟ್ಕೊಂಡ್ರೆ ಅವ್ನು ಆಟೋಮೆಟಿಕ್ ಓಡ್ ಬರ್ತಾನೆ, ಕೆಲಸ ಮಾಡ್ತಾನೆ. ನೀವೇನ್ ಮಾಡ್ತೀರಾ? ವ್ಯವಸ್ಥೆ ಮಾಡ್ಕೊಂಡು ಅವ್ನಿಗೆ ಬೇಗ ಬೇಗ ಬಿಲ್ ಕೊಟ್ಬಿಡ್ತೀರ. ಅವನು ಒಂದೊಂದು ಎಂಬತ್ತು ಪರ್ಸೆಂಟ್ ಮಾಡಿ ತೊಂಬತ್ತೈದು ಪರ್ಸೆಂಟ್ ಕೊಟ್ಬಿಡ್ತಾರೆ. ಇನ್ನು ಐದು ಪರ್ಸೆಂಟ್ ಬಂದ್ರಾಯ್ತು ಹೋದ್ರಾಯ್ತು ಅನ್ನೋ ಒಂದು ಮನೋಭಾವ.
ಈಗ ಹಣ ಕಾಂಟ್ರಾಕ್ಟರ್ನ ಖಂಡಿತ ಕರೆಸ್ತೀನಿ, ಒಂದ್ ಮೀಟಿಂಗ್ ಮಾಡೋಣ.
ಈಗ.